ಜಾತಿ ಜನಗಣತಿ ಇದೆ, ಜನಗಣತಿಗೆ ಸಂಬಂಧಪಟ್ಟ ಸಾಕಷ್ಟು
ಇಂಥ ಸಂದರ್ಭದಲ್ಲೇ ಸೇರಿರೋದು.
ನೀವು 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 ಮಾಧ್ಯಮ ಸ್ನೇಹಿತರು ಅದು ಸೃಷ್ಟಿ ಮಾಡಿರೋದು.
ಪರವಿರುದ್ಧವಾದ ಚರ್ಚೆಗಳು ನಡೀತದೆ.
ಸಾಹೇಬ್ರು ಕ್ಲಿಯರ್ ಕಟ್ಟಾಗಿ ಹಿಡಿದಾರೆ. ಭಾಳ ದಿನ ಏನಾದ್ರೆ ತಿಂಡಿಗೆ ಬನ್ನಿ ಅಂತ ಹೇಳ್ತಾ ಇದ್ರು. ನಿನ್ನೆ ಫೋನ್ ಮಾಡಿ ಭಾಳ ದಿನದಿಂದ ಹೇಳ್ತಿದ್ರು, ಸರ್ ಇವತ್ತು ತಿಂಡಿಗೆ ಬರ್ತೀನಿ ಅಂತ ಹೇಳಿದ್ವಿ. ಭಾಳಷ್ಟು ಅವ್ರ ಜಿಲ್ಲೆ ಬಗ್ಗೆ, ಈಗ ನಾನು ವಸತಿ ಮಂತ್ರಿ ಆಗಿದ್ದೀನಿ, ಸಾಹೇಬ್ರು ಹೇಳ್ದಂಗೆ ವಸತಿ ಮಂತ್ರಿ ಆಗಿದ್ದೀನಿ. ಭಾಳ ಜನ ಮನೆ ಬೇಡ್ಕೆಗಳು ಬೇಡಿಕೆಗಳಿದೆ. ಇಪ್ಪತ್ತೆಂಟನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ಮನೆಗಳು ಕೊಟ್ಟರೆ ಸೂಕ್ತ. ಆಮೇಲೆ ಬೇರೆ ಅನುದಾನನೂ ನಮ್ಮ ವಕ್ಫ್ ಬೋರ್ಡಲ್ಲಿ ದರ್ಗಾಗಳು ಸ್ವಲ್ಪ ಗ್ರ್ಯಾಂಡ್ ಇತ್ತು.
ಇವರು ಬರಬೇಕು ಮತ್ತು ಮನೆ ಕೊಡಬೇಕು.
ಆಮೇಲೆ ಸಿ ಸಿ ರಸ್ತೆ ಮಾಡೋದೆಲ್ಲ ಪ್ರಪೋಸಲನ್ನು ಅದು ಮಾಡ್ಕೊಂಡು ಬಂದರೆ ಒಳ್ಳೇದಂತ ಹಿನ್ನೆಲೆಯಲ್ಲಿ ಇವತ್ತು ಬಂದು ಸೇರಿರೋದು ನಾವು.
ಸರ್,
ಸರ್, ಮೊದಲನೇದಾಗಿ
ಅಲ್ಲ ಸರ್, ಇಬ್ರು
ಮೊದಲಿಂದಲೂ ಕೂಡ
ನಾಳೆ ವಿಶೇಷವಾದ ಕ್ಯಾಬಿನೆಟ್
ಕ್ಯಾಬಿನೆಟ್.
ಈಗ ನಾಳೆ ಕ್ಯಾಬಿನೆಟ್ ಇದೆ, ನಾಳೆ ಚರ್ಚೆ ಚರ್ಚೆ ಆದಮೇಲೆ ತಾನೇ ತೀರ್ಮಾನ ಆಗೋದು.
ಇದೆ, ಜಾತಿ ಜನ ಅಲ್ಲ, ಪರ ವಿರುದ್ಧವಾಗಿ ಸಾಕಷ್ಟು ಮಾತುಗಳು.
ಅದು ಸಹಜ, ಅದು ಅದು ಸಹಜ, ಅದು ಮಾಡೇ ಮಾಡ್ತಾರದು. ನಾಳೆ ಕ್ಯಾಬಿನೆಟ್ ಕರೆದವ್ರೆ, ಕ್ಯಾಬಿನೆಟಲ್ಲಿ ನಾಳೆ ಚರ್ಚೆ ಆಗ್ತದೆ. ಚರ್ಚೆ ಆದಮೇಲೆ ನಾವು ಮಾತಾಡ್ತೀವಿ ನಾಳೆ.
ಅಲ್ಲ ಸರ್, ಇಬ್ರು ಇಬ್ರು ಕೂಡ ದೊಡ್ಡ ದೊಡ್ಡ ಸಮುದಾಯಗಳ ನಾಯಕರು ಇಬ್ರು ಕೂಡ.
ಮುಸ್ಲಿಂ ಸಮುದಾಯ ನಂಬರ್ ಒನ್ ಅಂತ ಒಂದು
ಈಗ ಬಸ್ಸು ನಾಳೆ ಚರ್ಚೆ ಆಗ್ತದೆ, ಚರ್ಚೆ ಆದಮೇಲೆ ತಾನೇ ನಾವು ಮಾತಾಡಬೇಕು. ಇನ್ನು ಚರ್ಚೆನಾಗಿಲ್ಲ ಏನಂತ ಮಾತಾಡೋದು, ಏನು ತೀರ್ಮಾನ ತಗೊಂಡಿದ್ದೀನಿ ಅಂತ ಹೇಳ್ಬೇಕು.
ಅಲ್ಲ, ಅಲ್ಲಿ ಏನಿರ್ಬೇಕು
ಈಗ ಚರ್ಚೆ ಆಗಿದೆ.
ಸರ್ ಅಲ್ಲ ಸರ್ ಸರ್ ಮುಂಚೆಯಿಂದ
ಇಲ್ಲ, ಅಂಕಿ
ಹಾಂ
ನಿಮ್ಮ ಒತ್ತಾಯ ಇತ್ತು ಸರ್, ಜನಸಂಖ್ಯೆಗೆ ಅನುಗುಣವಾಗಿ ತಮ್ಮ ಸಮುದಾಯಕ್ಕೆ ರಾಜಕೀಯವಾಗಿ ಪ್ರಾತಿನಿಧ್ಯ ಸಿಗ್ತಾ ಇಲ್ಲ ಅನ್ನೋ ಒಂದು
ಸಂಖ್ಯೆಗಳಲ್ಲಿ
ಸಿಗ್ತಾ ಇಲ್ಲ.
ಅಸಮಾಧಾನ ಇತ್ತು. ಅದನ್ನೇನಾದ್ರೂ ಈ ಒಂದು ಕ್ಯಾಬಿನೆಟ್ ನಲ್ಲಿ ಹೇಳ್ತೀರಾ
ಸರ್, ನಾಳೆ ಇವತ್ತು ಇವತ್ತು ಏನು ನಾವು ಮಾತಾಡಲ್ಲ. ನಾಳೆ ಚರ್ಚೆ ಇದೆ, ಚರ್ಚೆ ಆದಮೇಲೆ ನಾಳೆ ಮಾಧ್ಯಮ ಮಾತಾಡ್ತೀವಿ.
ಸರ್, ಅಂಕಿ ಸಂಖ್ಯೆಗಳಲ್ಲಿ ಮುಸ್ಲಿಂ ಸಮುದಾಯ ನಂಬರ್ ಒನ್ ಅಂತ ತೋರಿಸ್ತಾ ಇರುವಂತದ್ದು.
Thank you sir. Thank you. ಈಗ ತೋರಿಸ್ತಾ ಇದೆ ನೋಡೋ, ನಾಳೆ ಚರ್ಚೆ ಆಗಿದೆ.
ವಿಶೇಷ ಜಾತಿ ಜನಗಣತಿ ಇದೆ, ಜನಗಣತಿಗೆ ಸಂಬಂಧಪಟ್ಟ ಸಾಕಷ್ಟು
ಇಂಥ ಸಂದರ್ಭದಲ್ಲೇ ಸೇರಿರೋದು.
ನೀವು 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 ಮಾಧ್ಯಮ ಸ್ನೇಹಿತರು ಅದು ಸೃಷ್ಟಿ ಮಾಡಿರೋದು.
ಪರವಿರುದ್ಧವಾದ ಚರ್ಚೆಗಳು ನಡೀತದೆ.
ಸಾಹೇಬ್ರು ಕ್ಲಿಯರ್ ಕಟ್ಟಾಗಿ ಹಿಡಿದಾರೆ. ಭಾಳ ದಿನ ಏನಾದ್ರೆ ತಿಂಡಿಗೆ ಬನ್ನಿ ಅಂತ ಹೇಳ್ತಾ ಇದ್ರು. ನಿನ್ನೆ ಫೋನ್ ಮಾಡಿ ಭಾಳ ದಿನದಿಂದ ಹೇಳ್ತಿದ್ರು, ಸರ್ ಇವತ್ತು ತಿಂಡಿಗೆ ಬರ್ತೀನಿ ಅಂತ ಹೇಳಿದ್ವಿ. ಭಾಳಷ್ಟು ಅವ್ರ ಜಿಲ್ಲೆ ಬಗ್ಗೆ, ಈಗ ನಾನು ವಸತಿ ಮಂತ್ರಿ ಆಗಿದ್ದೀನಿ, ಸಾಹೇಬ್ರು ಹೇಳ್ದಂಗೆ ವಸತಿ ಮಂತ್ರಿ ಆಗಿದ್ದೀನಿ. ಭಾಳ ಜನ ಮನೆ ಬೇಡ್ಕೆಗಳು ಬೇಡಿಕೆಗಳಿದೆ. ಇಪ್ಪತ್ತೆಂಟನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ಮನೆಗಳು ಕೊಟ್ಟರೆ ಸೂಕ್ತ. ಆಮೇಲೆ ಬೇರೆ ಅನುದಾನನೂ ನಮ್ಮ ವಕ್ಫ್ ವಕ್ಫ್ ಬೋರ್ಡಲ್ಲಿ ದರ್ಗಾಗಳು ಸ್ವಲ್ಪ ಗ್ರ್ಯಾಂಡ್ ಇತ್ತು.
ಇವರು ಬರಬೇಕು ಮತ್ತು ಮನೆ ಕೊಡಬೇಕು.
ಆಮೇಲೆ ಸಿ ಸಿ ರಸ್ತೆ ಮಾಡೋದೆಲ್ಲ ಪ್ರಪೋಸಲನ್ನು ಅದು ಮಾಡ್ಕೊಂಡು ಬಂದರೆ ಒಳ್ಳೇದಂತ ಹಿನ್ನೆಲೆಯಲ್ಲಿ ಇವತ್ತು ಬಂದು ಸೇರಿರೋದು ನಾವು.
ಸರ್?
ಸರ್, ಮೊದಲನೇದಾಗಿ
ಅಲ್ಲ ಸರ್, ಇಬ್ರು
ಮೊದಲಿಂದಲೂ ಕೂಡ
ನಾಳೆ ವಿಶೇಷವಾದ ಕ್ಯಾಬಿನೆಟ್
ಕ್ಯಾಬಿನೆಟ್.
ಈಗ ನಾಳೆ ಕ್ಯಾಬಿನೆಟ್ ಇದೆ, ನಾಳೆ ಚರ್ಚೆ ಚರ್ಚೆ ಆದಮೇಲೆ ತಾನೇ ತೀರ್ಮಾನ ಆಗೋದು.
ಇದೆ, ಜಾತಿ ಜನ ಅಲ್ಲ, ಪರ ವಿರುದ್ಧವಾಗಿ ಸಾಕಷ್ಟು ಮಾತುಗಳು.
ಅದು ಸಹಜ, ಅದು ಅದು ಸಹಜ, ಅದು ಮಾಡೇ ಮಾಡ್ತಾರದು. ನಾಳೆ ಕ್ಯಾಬಿನೆಟ್ ಕರೆದವ್ರೆ, ಕ್ಯಾಬಿನೆಟಲ್ಲಿ ನಾಳೆ ಚರ್ಚೆ ಆಗ್ತದೆ. ಚರ್ಚೆ ಆದಮೇಲೆ ನಾವು ಮಾತಾಡ್ತೀವಿ ನಾಳೆ.
ಅಲ್ಲ ಸರ್, ಇಬ್ರು ಇಬ್ರು ಕೂಡ ದೊಡ್ಡ ದೊಡ್ಡ ಸಮುದಾಯಗಳ ನಾಯಕರು ಇಬ್ರು ಕೂಡ.
ಮುಸ್ಲಿಂ ಸಮುದಾಯ ನಂಬರ್ ಒನ್ ಅಂತ ಒಂದು
ಈಗ ಬಸ್ಸು ನಾಳೆ ಚರ್ಚೆ ಆಗ್ತದೆ, ಚರ್ಚೆ ಆದಮೇಲೆ ತಾನೇ ನಾವು ಮಾತಾಡಬೇಕು. ಇನ್ನು ಚರ್ಚೆನಾಗಿಲ್ಲ ಏನಂತ ಮಾತಾಡೋದು, ಏನು ತೀರ್ಮಾನ ತಗೊಂಡಿದ್ದೀನಿ ಅಂತ ಹೇಳ್ಬೇಕು.
ಅಲ್ಲ, ಅಲ್ಲಿ ಏನಿರ್ಬೇಕು
ಈಗ ಚರ್ಚೆ ಆಗಿದೆ.
ಸರ್ ಅಲ್ಲ ಸರ್ ಸರ್ ಮುಂಚೆಯಿಂದ
ಇಲ್ಲ, ಅಂಕಿ
ಹಾಂ
ನಿಮ್ಮ ಒತ್ತಾಯ ಇತ್ತು ಸರ್, ಜನಸಂಖ್ಯೆಗೆ ಅನುಗುಣವಾಗಿ ತಮ್ಮ ಸಮುದಾಯಕ್ಕೆ ರಾಜಕೀಯವಾಗಿ ಪ್ರಾತಿನಿಧ್ಯ ಸಿಗ್ತಾ ಇಲ್ಲ ಅನ್ನೋ ಒಂದು
ಸಂಖ್ಯೆಗಳಲ್ಲಿ
ಸಿಗ್ತಾ ಇಲ್ಲ.
ಅಸಮಾಧಾನ ಇತ್ತು. ಅದನ್ನೇನಾದ್ರೂ ಈ ಒಂದು ಕ್ಯಾಬಿನೆಟ್ ನಲ್ಲಿ ಹೇಳ್ತೀರಾ?
ಸರ್, ನಾಳೆ ಇವತ್ತು ಇವತ್ತು ಏನು ನಾವು ಮಾತಾಡಲ್ಲ. ನಾಳೆ ಚರ್ಚೆ ಇದೆ, ಚರ್ಚೆ ಆದಮೇಲೆ ನಾಳೆ ಮಾಧ್ಯಮ ಮಾತಾಡ್ತೀವಿ.
ಸರ್, ಅಂಕಿ ಸಂಖ್ಯೆಗಳಲ್ಲಿ ಮುಸ್ಲಿಂ ಸಮುದಾಯ ನಂಬರ್ ಒನ್ ಅಂತ ತೋರಿಸ್ತಾ ಇರುವಂತದ್ದು.
Thank you sir. Thank you. ಈಗ ತೋರಿಸ್ತಾ ಇದೆ ನೋಡೋ, ನಾಳೆ ಚರ್ಚೆ ಆಗಿದೆ.